ಸರ್ ಸೆಕೆಂಡ್ಸ್ ಅಲ್ಲಿ ಜ್ಯೂಸ್ ಆಗುತ್ತೆ. ಬೀಜ ಸೆಪ್ರೇಟ್ ಬರ್ತದೆ, ಜ್ಯೂಸ್ ಸೆಪ್ರೇಟ್ ಬರ್ತದೆ. ಅದು ಹೆಂಗೆ ತೋರಿಸ್ತೀನಿ ನೋಡಿ. ಜ್ಯೂಸ್ ಹಾಕಿದ್ರೆ ಸಾಕಿದ್ರ ಬಿಡಬೇಕು. ಅಸೆಂಬಲ್ ಕೂಡ ಹೆಂಗೆ ತೋರಿಸ್ತೀನಿ ನೋಡಿ. ಜ್ಯೂಸ್ ಕಲೆಕ್ಟ್ ಫಸ್ಟ್ ಇಟ್ಬಿಡಿ, ಆಮೇಲೆ ಈ ಚಕ್ಕ ಕಲೆಕ್ಟರ್ ಇಡಿ. ಚಕ್ಕ ಕಲೆಕ್ಟರ್ ಇಟ್ಟ ಮೇಲೆ ಈ ಬ್ಲೇಡ್ನ ನೋಡಿ, ಈ ಥರ ಪುಷ್ ಮಾಡಿದ್ರೆ ಲಾಕ್ ಆಗಿಬಿಡ್ತದೆ, ಈ ಥರ ಸ್ಮೂತ್ ರನ್ ಆಗುತ್ತೆ. ಸೊ ಆಮೇಲೆ ಮೇಲ್ಗಡೆ ಈ ಟಾಪ್ ಕವರ್ ಸರ್, ಈ ಟಾಪ್ ಕವರ್ ಆಗಿ ಲಂಚ್ ಬಾಕ್ಸ್ ಥರ ಕ್ಲೋಸ್ ಮಾಡಿದ್ರೆ ಅಷ್ಟೇ ನೋಡಿ. ಈ ಥರ ಎರಡು ಕಡೆನೂ ಲಂಚ್ ಬಾಕ್ಸ್ ಥರ ಕೊಟ್ಟು ಲಾಕ್ ಆಗಿಬಿಡುತ್ತೆ. ಈಗ ಇದಾಗೋದಿಲ್ಲ ಸರ್. ಈಗ ನೆಕ್ಸ್ಟ್ ನೋಡಿ ಸರ್, ನೆಕ್ಸ್ಟ್ ನಾವು ಆಮ್ಲ ಜ್ಯೂಸ್ ಮಾಡ್ತೋರ್ತೀನಿ. ಒಂದು ಆಮ್ಲ ನಿಮಗೆ ಆಮ್ಲದಲ್ಲಿ ನಿಮಗೆ ಫುಲ್ಲು ಎಲ್ಲ ಹೆಲ್ತಿ ವರ್ಕ್ ಸರ್. ನಿಮಗೆ ಫುಲ್ಲು ನಿಮಗೆ ಯಾರು ಗ್ರೋತ್ ಆಗುತ್ತೆ, ವೈಟಮಿನ್ ಸಿ ಡೈಲಿ ಮಕ್ಕಳಿಗೆ ಡೈಲಿ ಬೆಳಗ್ಗೆ ಬೆಳಗ್ಗೆ ಒಂದು ಆಮ್ಲ ಜ್ಯೂಸ್ ಕುಡಿಯೋಕೆ ಕುಡ್ಬೋದು. ತಿನ್ನ ಇಡೀ ಇಂಡಿಯಾದಲ್ಲಿ ಯಾವ ಮಿಕ್ಸಿಯಲ್ಲಿ ನಿಮಗೆ ಜ್ಯೂಸ್ ಮಾಡೋಕ್ಕಾಗಲ್ಲ, ಓನ್ಲಿ ಕಟ್ ಮಾಡಿ ಪೇಸ್ಟೇಜ್ ಥರ ಬರ್ತದೆ. ಬಟ್ ಇದರಲ್ಲಿ ಪ್ಯೂರ್ ಜ್ಯೂಸ್ ಬರ್ತದೆ, ಆ ಬೀಜ ಸೆಪ್ರೇಟ್ ಬರ್ತದೆ. ಹೆಂಗೆ ತೋರಿಸ್ತೀನಿ ನೋಡಿ. ನೋಡಿ, ಮೂರು ನೆಲ್ಲಿಕಾಯಿ ಹಾಕಿದ್ದೀನಿ, ಮೂರು ನೆಲ್ಲಿಕಾಯಿ ಸೀಡ್ಸ್ ನೋಡಿ, ಬೀಜ ಬಂದು ಸೆಪ್ರೇಟ್ ಬಂದ್ಬಿಡ್ತದೆ. ಮೂರು ನೆಲ್ಲಿಕಾಯಿ ಹಾಕಿದ್ದೀನಿ, ಮೂರು ನೆಲ್ಲಿಕಾಯಲ್ಲಿ ಏನು ಜ್ಯೂಸ್ ಇದೆಯೋ ಅದು ಪ್ಯೂರ್ ಆಗಿ ನಿಮಗೆ ಬಂದಿದೆ ಜ್ಯೂಸು. ಸೊ ಗ್ರೇಪ್ಸು, ಅದೇ ಥರ ತಾಲಂಬಿ, ಮೊಸಂಬಿ, ಆರೆಂಜು, ಸೊ ಇದೆಲ್ಲ ಬಂದ್ಬಿಟ್ಟು ಸಿಟ್ರಸಿನ್ ಫ್ರೂಟ್ಸು. ಸಿಟ್ರಸಿನ್ ಫ್ರೂಟ್ಸ್ ಅಲ್ಲಿ ಬೀಜ ಇರ್ತದೆ. ಸೊ ಬೀಜ ಅಲ್ಲಿ ಹಂಗೆ ಮಿಕ್ಸಿಲಿ ಹಾಕಿದ್ರೆ ಕ್ರಶ್ ಆಗಿ ಒಂಥರ ಆಗಿ ಬರ್ತದೆ. ಸೊ ನಿಮಗೆ ಬಂದ್ಬಿಟ್ಟು ಚೆನ್ನಾಗಿರಲ್ಲ ಜ್ಯೂಸು. ಸೊ ಇದರಲ್ಲಿ ಏನಾಯ್ತಂದ್ರೆ ನಿಮಗೆ ಬೀಜ ಸೆಪ್ರೇಟ್ ಬರ್ತದೆ, ಜ್ಯೂಸ್ ಸೆಪ್ರೇಟ್ ಬರ್ತದೆ. ಅದು ಹೆಂಗೆ ತೋರಿಸ್ತೀನಿ ನೋಡಿ. ಸಾಗಿದ್ರ ಈಗ ಗ್ರೇಪ್ಸ್ ಹಾಕಿದಿಲ್ಲ, ಗ್ರೇಪ್ಸ್ ಹಾಕಿದ್ರೆ ನೋಡಿ ಬೀಜ ಸೆಪ್ರೇಟ್ ಜಂಪ್ ಔಟ್ ಆಗಿ ಈ ಥರ ಆಚೆ ಕಡೆ ಬಂದ್ಬಿಡ್ತದೆ. ಮ್ಯಾಕ್ಸಿಮಮ್ ನೋಡಿ ಇಲ್ಲಿ ಜಂಪ್ ಔಟ್ ಆಗಿ ಬಂದಿದೆ. ಸೊ ಇಲ್ಲಿನೂ ಇರ್ತದೆ. ಸೊ ಸೀಡ್ಸ್ ಯಾವುದು ನಿಮಗೆ ಕ್ರಶ್ ಆಗೋದಿಲ್ಲ. ಸೊ ಸೀಡ್ಸ್ ಎಲ್ಲ ಬಂದು ನೋಡಿ ಇಲ್ಲಿ ಕಲೆಕ್ಟ್ ಆಗಿರ್ತದೆ ನಿಮಗೆ. ಆಗಿ ಬಲ್ಪಿ ಗ್ರೇಪ್ ಜ್ಯೂಸು, ವಾಟರ್ ಹಾಕಿಲ್ಲ, ಐಸ್ ಹಾಕಿಲ್ಲ, ಯಾವುದು ಹಾಕಿಲ್ಲ ಸರ್. ಪ್ಯೂರಾಗಿ ಏನು ಕಂಟೆಂಟ್ ಇದೆಯೋ ಅದನ್ನು ಹಂಗೆ ಜ್ಯೂಸ್ ಬರ್ತದೆ, ಹೈಜಿನಿಕ್ ಜ್ಯೂಸು. ಇದು ಸೌತೆಕಾಯಿ ಜ್ಯೂಸು. ಸೌತೆಕಾಯಿ ಬಂದ್ಬಿಟ್ಟು ನಿಮಗೆ ಅಲ್ಸರ್ಗೆ, ಅದೇ ಥರ ನಿಮಗೆ ನಾರ್ಮಲ್ ಬಂದು ಬೆಳಗ್ಗೆ ಬೆಳಗ್ಗೆ ನೀವು ಕೋಕೋನಟ್ ವಾಟರ್ ಕುಡಿತೀರಾ, ತೆಂಗಿನಕಾಯಿ ನೀರು ಕುಡಿತೀರಾ ಅಂತ ಇಟ್ಕೊಳ್ಳಿ. ಒಂದು ತೆಂಗಿನಕಾಯಿ ನೀರು ಬಂದ್ಬಿಟ್ಟು ಐವತ್ತು ರೂಪಾಯಿ ಬರ್ತದೆ. ಇದು ಒಂದು ಕೆ ಜಿನೇ ಐವತ್ತು ರೂಪಾಯಿ ಸರ್. ಮನೇಲಿ ಎಲ್ಲರೂ ಜ್ಯೂಸ್ ಕುಡಿಬೋದು. ಈಗ ಅಲ್ಸರ್ ಕಂಪ್ಲೇಂಟು, ಬಾಡಿ ಹೀಟು ಎಲ್ಲ ಕಮ್ಮಿ ಆಗುತ್ತೆ. ತುಂಬ ಹೆಲ್ಪ್ಫುಲ್ ಜ್ಯೂಸು ಇದು. ಮ ನಿಮ್ಗೆ ಎಲ್ಲಿ ಸಿಗೋದಿಲ್ಲ, ನಿಮಗೆ ಶಾಪಲ್ಲೆಲ್ಲ ಹೋದ್ರೆ ಕೂಡ ಸೌತೆಕಾಯಿ ಜ್ಯೂಸ್ ಸಿಗೋದಿಲ್ಲ. ಮನೇಲಿ ಮಾಡಿದ್ರೆ ಪೇಸ್ಟೆಡ್ ಆಗಿಬಿಡುತ್ತೆ, ಮಿಕ್ಸಿಯಲ್ಲಿ ಮಾಡಿದ್ರೆ. ಇದು ಪ್ಯೂರಾಗಿ ಜ್ಯೂಸ್ ಬರ್ತದೆ, ಆ ಸೆಕ್ ಚಕ್ಕೆಲ್ಲ ಸೆಪ್ರೇಟ್ ಬಂದ್ಬಿಡ್ತದೆ. ತೋರಿಸಿ ನೋಡಿ. ಬೆಳಗ್ಗೆ ಸೌತೆಕಾಯಿ ಜ್ಯೂಸ್ ಒಂದು ತೆಂಗಿನಕಾಯಿ ನೀರು ಕುಡಿ ಥರ ಇರ್ತದೆ. ಫುಲ್ ಬಾಡಿ ಹೀಟ್ ಕಮ್ಮಿ ಆಗುತ್ತೆ. ಅಲ್ಸರ್ ಪ್ರಾಬ್ಲಮ್ ಡೈಲಿ ಕುಡಿಬೋದು.
ಒಂದು ಗ್ಲಾಸ್ ಜ್ಯೂಸ್ ಆರಾಮಾಗಿ ಬರ್ತದೆ ಸರ್. ಹಾಗಲಕಾಯಿ ಜ್ಯೂಸು, ಹಾಗಲಕಾಯಿಯಲ್ಲಿ ನಿಮಗೆ ಪಲ್ಯ ತಿನ್ನೋದಿಲ್ಲ. ಅದೇ ಥರ ನಿಮಗೆ ಬಂದ್ಬಿಟ್ಟು ತುಂಬ ಜನ ಬಂದ್ಬಿಟ್ಟು ಈಗ ಶುಗರ್ ಪೇಸೆಲ್ಲ ಹಾಗಲಕಾಯಿ ಅಂತಂದರೆ ಶುಗರ್ ಕಮ್ಮಿ ಆಗುತ್ತೆ. ಬಟ್ ಅವರೆಲ್ಲ ಬಂದು ತಿನ್ನೋಕ್ಕೆ ಕಷ್ಟ ಆಗುತ್ತೆ. ಬಟ್ ಜ್ಯೂಸ್ ಅಂದರೆ ಸ್ವಲ್ಪ ಒಂದು ಕಾಲು ಗ್ಲಾಸ್ ಜ್ಯೂಸು, ಅರ್ಧ ಗ್ಲಾಸ್ ಜ್ಯೂಸ್ ಅಂದರೆ ಈಸಿಯಾಗಿ ಕುಡಿಬಿಡ್ತಾರೆ. ಅದು ಆ್ಯಪಲ್, ಇದರಲ್ಲಿ ನಿಮಗೆ ಎ ಬಿ ಸಿ ಜ್ಯೂಸು ನಾವು ಆಲ್ರೆಡಿ ಕ್ಯಾರೆಟ್ ಜ್ಯೂಸ್ ಮಾಡಿ ತೋರಿಸ್ತೀನಿ. ಈಗ ನಾವು ಆ್ಯಪಲ್ ಆ್ಯಂಡ್ ಬೀಟ್ರೂಟ್ ಹಾಕಿ ತೋರಿಸ್ತೀನಿ ನೋಡಿ. ಆ್ಯಪಲ್ನ ಬಂದ್ಬಿಟ್ಟು ಇದು ಹೊರಗಡೆ ಹೋಗೋ ಥರ ಈ ಥರ ಪೀಸಸ್ ಕಟ್ ಮಾಡಿಬಿಡಿ, ಪೀಸಸ್ ಕಟ್ ಮಾಡಿಬಿಟ್ಟು ಹಾಕ್ಬಿಟ್ಟು ಪ್ರೆಸ್ ಮಾಡಿದ್ರೆ ಸಾಕು. ಜ್ಯೂಸಸ್ ಸೆಪ್ರೇಟ್ ಬರ್ತದೆ, ಸ್ಕಿನ್ ಸೆಪ್ರೇಟ್ ಬರ್ತದೆ ನೋಡಿ. ನೋಡಿ, ಹಾರ್ಡಿರೋ ಐಟಮ್ ಲೈಟಾಗಿ ಪ್ರೆಸ್ ಮಾಡಿ ಬಿಟ್ಬಿಡು. ನೋಡಿ, ಆ್ಯಪಲ್ ಜ್ಯೂಸ್ ಬಂದಿದೆ. ಸೊ ಇದು ಆ್ಯಪಲ್ ಬಂದು ಹಂಗೆ ಬೇರೆ ನಾವು ಬೀಟ್ರೂಟ್ ಕೂಡ ಇದರಲ್ಲಿ ನಾವು ಮಿಕ್ಸ್ ಮಿಕ್ಸಿಂಗ್ ಬೇಕಾಗುತ್ತೆ ಅಂದರೆ ಇದರಲ್ಲಿ ಕೂಡ ನಾವು ಬೀಟ್ರೂಟು ಹಾಕೋಬೋದು. ಇದರ ಬೀಟ್ರೂಟ್ ಪ್ಲಸ್ ಕಟ್ ಮಾಡ್ಕೊಳ್ಳಿ, ಒಳಹಾಕಿ ಕ್ಯಾರೆಟ್ ಒಂದು, ಬೀಟ್ರೂಟ್ ಒಂದು, ಒಂದು ಆ್ಯಪಲ್ ಅಂದರೆ ಇದರಲ್ಲಿ ಕೂಡ ನಾವು ಹಾಕ್ಬೋದು ನೋಡಿ. ಈ ಥರ A B C juice sir. So A B C juice ಕುಡಿದ್ರೆ ಯಾವುದು ಕಾಯಿಲೆ ಬರಲ್ಲ ಸರ್, ನಿಮ್ಗೆ ಹೆಲ್ತಿಗೆ ಒಳ್ಳೇದು. ಆದರೆ ಬೀಟ್ರೂಟ್ ಎಲ್ಲ ಸೆಪ್ರೇಟ್ ಬೇಕು, ಸೆಪ್ರೇಟ್ ಆಗಿ ಕುಡಿಬೋದು. ಈಗ ಹಿಮೋಗ್ಲೋಬಿನ್ ಕಮ್ಮಿ ಇರೋರು, ಹಾರ್ಟ್ ಡಿಸೀಸ್ ಇರೋರು ಅವರೆಲ್ಲ ಬಂದು ರೆಗ್ಯುಲರ್ ಕುಡಿಬೋದು. ಅದೇ ಥರ ಪ್ರೆಗ್ನೆನ್ಸಿ ವುಮನ್ಸು ಈ ಥರ ಎ ಬಿ ಸಿ ಜ್ಯೂಸ್ ಎಲ್ಲ ಕುಡಿಬೋದು sir. So apple beetroot mixing juice, ಇದರಲ್ಲಿ ಕ್ಯಾರೆಟ್ ಕೂಡ ನಾವು ಮಿಕ್ಸ್ ಮಾಡ್ಕೋಬೋದು ನೋಡಿ. ಜಸ್ಟ್ ಈ ಥರ ನಿಮಗೆ ಹಾಗಲಕಾಯಿ ಒಳಗಡೆ ಹೋಗೋ ಥರ ಕಟ್ ಮಾಡ್ಕೊಳ್ಳಿ, ಜಸ್ಟ್ ಆನ್ ಮಾಡಿ ಒಳಗಡೆ ಬಿಡಿದ್ರೆ ಸಾಕು ಈ ಥರ. ನೋಡಿ ಸರ್, ಈಗ ನಾವು ನೆಕ್ಸ್ಟ್ ಬಾಳೆ ತಿಂಡು. ಈಗ ಸ್ಟೋನ್ ಇರೋರೆಲ್ಲ ಮಕ್ಕಳಿಗೆಲ್ಲ ಬಂದ್ಬಿಟ್ಟು ಡೈಲಿ ಮಣ್ಣು ತಿಂತಾರೆ. ಸೊ ಅವ್ರಿಗೆಲ್ಲ ಬಂದು ಬಾಳೆ ತಿಂಡು ಮುಲ್ಲಂಗಿ ಜ್ಯೂಸ್ ಎಲ್ಲ ಕುಡಿತಾರೆ. ಮುಲ್ಲಂಗಿ ಸೇಮ್ ಕ್ಯಾರೆಟ್ ಥರನೇ. ಬಾಳೆ ತಿಂಡು ನೋಡಿ, ಈ ಥರ ದಪ್ಪ ಇರೋ ಸ್ಕಿನ್ ಎಲ್ಲ ಬಂದು ತೆಗೆದ್ಬಿಟ್ಟು ಬರೀ ತಿಂಡು ಮಾತ್ರ ತಗೊಳ್ಳಿ. ಈ ಥರ ತಿಂಡು ಮಾತ್ರ ತಗೊಂಡು ಸೇಮ್ ಆನ್ ಮಾಡಿಬಿಟ್ಟು ಒಳಗಡೆ ಬಿಡಿದ್ರೆ ಸಾಕು. ಜ್ಯೂಸ್ ಸೆಪ್ರೇಟ್ ಬರ್ತದೆ, ಆ ಚಕ್ಕೆ ಸೆಪ್ರೇಟ್ ಬರ್ತದೆ ಸರ್. ಬ್ಲೇಡ್ಲ ಗ್ಯಾರಂಟಿ ಇದೆ. ಈಗ ಹಾರ್ಡಿರೋ ಐಟಮ್ಗೆ ನೋಡಿ, ಒಟ್ಟಿಗೆ ನಾವು ಪ್ರೆಸ್ ಮಾಡಬಾರ್ದು, ಸ್ವಲ್ಪ ಬಿಟ್ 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 ಬಿಟ್ಟು ಪ್ರೆಸ್ ಮಾಡಿದ್ರೆ ಜ್ಯೂಸ್ ಕರೆಕ್ಟಾಗಿ ಬರ್ತದೆ. ಸೊ ಹಾರ್ಡಿರೋದಕ್ಕೆ ಫುಲ್ ದಮ್ ಕೊಟ್ಟು ಪ್ರೆಸ್ ಮಾಡಬಾರ್ದು, ಬಿಟ್ ಬಿಟ್ ಬಿಟ್ಟು ಪ್ರೆಸ್ ಮಾಡಿ ನೋಡಿ.
ಓಕೆ,
ಜ್ಯೂಸ್ ಸೆಪ್ರೇಟ್ ಬಂದ್ಬಿಟ್ಟಿದೆ. ಸೊ ಬಾಳೆ ತಿಂಡಿ ಜ್ಯೂಸು ಸಣ್ಣ ಸ್ಲೈಸಾಗಿ ಕಟ್ ಮಾಡಿದ್ದೀನಿ. ಸೊ ನಿಮ್ಗೆ ಏನಿದೆಯೋ ಅದು ಲಿಕ್ವಿಡ್ ಎಕ್ಸ್ಟ್ರಾಕ್ಟ್ ಬಂದಿರುತ್ತದೆ.
ಪ್ಯೂರ್.
ಪ್ಯೂರ್ ಬಾಳೆತಂಡೆ ಜ್ಯೂಸ್ ಜಲ್ದಿ ಒಂದು ಅರ್ಧ ಗ್ಲಾಸ್ ಕುಡಿದ್ರೆ ಸ್ಟೊಮಕ್ ಪ್ರಾಬ್ಲಮ್ ಯಾವುದು ಬರಲ್ಲ ಸರ್, ಸ್ಟೋನ್ ಪ್ರಾಬ್ಲಮ್ ಎಲ್ಲ ಬರಲ್ಲ ನಿಮಗೆ. ಜ್ಯೂಸಸ್ ಬಂದು ನೋಡಿ ಪ್ಯೂರ್ ಆಗಿ ಇಲ್ಲಿ ಕಲೆಕ್ಟ್ ಆಗಿದೆ ಹಾಗಲಕಾಯಿ juice. So daily sugar patient, ಯಾಕಂದ್ರೆ ಜಾಸ್ತಿ ಕುಡಿಯೋಕ್ಕಾಗೋದಿಲ್ಲ, ಅದಕ್ಕೆ ನಾವು ಸ್ವಲ್ಪ ಹಾಕಿ ತೋರಿಸಿದ್ದೀನಿ. ಸೊ ಮಿಸ್ ಮಾಡಬೇಡಿ, ಸೊ ಕಾಲ್ ಮಾಡಿ ಆರ್ಡರ್ ಮಾಡಿ. ಹಾಕಿದ್ರೆ ನೋಡಿ ಬೀಜ ಸೆಪ್ರೇಟಾಗಿ ಜಂಪ್ ಔಟ್ ಆಗಿ ಈ ಥರ ಆಚೆ ಕಡೆ ಬಂದ್ಬಿಡ್ತದೆ. ಮ್ಯಾಕ್ಸೆಪ್ಟರ್ ಹಾಕಿಲ್ಲ, ಐಸ್ ಹಾಕಿಲ್ಲ, ಯಾವುದು ಹಾಕಿಲ್ಲ ಸರ್. ಪ್ಯೂರ್ ಆಗಿ ಏನು ಕಂಟೆಂಟ್ ಇದೆಯೋ ಅದನ್ನ ಹಂಗೆ ಜ್ಯೂಸ್ ಬರ್ತದೆ ಈ ಥರ.
ನೀವು ಒಂದು ಹತ್ತು ದಿನ ಹೋಗಿ ಶಾಪಲ್ಲಿ ಜ್ಯೂಸ್ ಕುಡಿದ್ರೆ, ಒಂದು ಫ್ಯಾಮಿಲಿಯಾಗಿ ಹೋಗಿ ಜ್ಯೂಸ್ ಕುಡಿದ್ರೆ ನೀವು ಇನ್ನೂರು ರೂಪಾಯಿ ಆಗುತ್ತೆ. ಸೊ ಒಂದು ಹತ್ತು ದಿನ ನೀವು ಜ್ಯೂಸ್ ಕುಡಿದ್ರೆ ಏನು ಪ್ರೈಸು ಅದೇನೆ. ಜ್ಯೂಸ್ ಸೆಪ್ರೇಟ್ ಬರ್ತದೆ, ಸ್ಕಿನ್ ಸೆಪ್ರೇಟ್ ಬರ್ತದೆ ನೋಡಿ. ನೋಡಿ, ಬೀಟ್ರೂಟ್ ಒಂದು ಒಂದು ಆ್ಯಪಲ್ ಅಂದರೆ ಇದರಲ್ಲಿ ಕೂಡ ನಾವು ಹಾಕ್ಬೋದು ನೋಡಿ. ಸೊ ಥರ ಎ ಬಿ ಸಿ ಜ್ಯೂಸ್ ಎಲ್ಲ ಕುಡಿಬೋದು sir. So apple beetroot mixing juice, ಇದರಲ್ಲಿ ಕ್ಯಾರೆಟ್ ಕೂಡ ನಾವು ಮಿಕ್ಸ್ ಮಾಡ್ಕೋಬೋದು. ಅಲ್ಲ ಫ್ರೂಟ್ಸ್ ಅಲ್ಲಿ ಕೂಡ ಈಗ ನಾವು ಇಲ್ಲಿ ತೋರಿಸಿಲ್ಲ ಅದು ನೋಡಿ, ವಾಟರ್ ಮೆಲನ್ ಜ್ಯೂಸ್ ಇರ್ತದೆ. ಸೊ ವಾಟರ್ ಮೆಲನ್ ಎಲ್ಲ ಹಾಕ್ಬಿಟ್ಟು ಹಂಗೆ ಬಿಟ್ಟಿದ್ರೆ ಸಾಕು, ಲೈಟ್ ಆಗಿ ಪುಷ್ ಕೊಡಿದ್ರೆ ಸಾಕು, ಜ್ಯೂಸಸ್ ಸೆಪ್ರೇಟ್ ಬರ್ತದೆ, ಆ ಬೀಜ ಸೆಪ್ರೇಟ್ ಬರ್ತದೆ. ಪೈನಾಪಲ್ ಬಂದ್ಬಿಟ್ಟು ಹಂಗೆ ಕಟ್ ಮಾಡಿಬಿಟ್ಟು ಸ್ಲೈಸಸ್ ಕಟ್ ಮಾಡಿ ಒಳಗೋ ಥರ ಕಟ್ ಮಾಡಿ ಹಂಗೆ ಹಾಕಿ ಪ್ರೆಸ್ ಮಾಡಿದ್ರೆ ಜ್ಯೂಸಸ್ ಬರ್ತದೆ ಕ್ಯಾರೆಟ್ ಥರನೇ. ಸೊ ಈ ಥರ ಎನಿ ವೆಜಿಟೇಬಲ್ಸ್ ಆ್ಯಂಡ್ ಫ್ರೂಟ್ಸಸ್ ಎಲ್ಲ ನಾವು ಮಾಡಿಸ್ಕೋಬೋದು. ಇದರಲ್ಲಿ ನಿಮಗೆ ಆಗಿಲ್ಲ ಅಂತ ಜ್ಯೂಸು ಪೇಸ್ಟೆಡ್ ಟೈಪ್, ಈಗ ಮ್ಯಾಂಗೋ, ಬನಾನಾ ಇದು ಮಾತ್ರ ನಿಮಗೆ ಆಗೋದಿಲ್ಲ. ಸೊ ಯಾಕಂದ್ರೆ ಇದೆಲ್ಲ ಪೇಸ್ಟೆಡ್ ಆಗ್ಬಿಡ್ತದೆ, ಆ ಜ್ಯೂಸಸ್ ಆಗಿ ಬರೋದಿಲ್ಲ. Balance any varieties vegetables fruits juice ಮಾಡ್ಕೋಬೋದು. ಅದೇ ರೀತಿ ನಿಮಗೆ ಎಲೆಕ್ಟ್ರಿಕಲಲ್ಲಿ ನಿಮಗೆ ಪವರು ನಿಮಗೆ ಜಾಸ್ತಿ ಆಗೋದಿಲ್ಲ, ಯಾಕಂದರೆ ಸೆಕೆಂಡ್ಸಲ್ಲಿ ಜ್ಯೂಸ್ ಬರ್ತದೆ. ಇದು four forty watts copper motor ಬರ್ತದೆ. ನೀವು ಎರಡು ಅವರ್ ಕಂಟಿನ್ಯೂಸ್ ಯೂಸ್ ಮಾಡಿದ್ರೆ ಒನ್ ಯೂನಿಟ್ ಆಗುತ್ತೆ. ಎರಡು ಅವರ್ ಯೂಸ್ ಮಾಡಬೇಕು ನೆಸೆಸರಿ ಎಲ್ಲ ಸೆಕೆಂಡ್ಸಲ್ಲಿ ಎಲ್ಲ ಜ್ಯೂಸ್ ಬರ್ತದೆ. ಸೊ ಇದೆಲ್ಲ ಬಂದು ಒನ್ ಇಯರ್ ಗ್ಯಾರಂಟಿ ಕೊಡ್ತಾ ಇದ್ದೀನಿ, ಲೈಫ್ ಟೈಮ್ ಸರ್ವಿಸ್ ಫ್ರೀ ಇದೆ. ನಮ್ದು ಇಲ್ಲಿ ಗುರುಬರಲ್ಲಿ ಆಫೀಸ್ ಇದೆ, ಏನೇ ಪ್ರಾಬ್ಲಮ್ ನಾವು ಇಲ್ಲಿ ಕಳ್ಸಿಕೊಡಿದ್ರೆ ನಾವು ಮಾಡಿ ರಿಟರ್ನ್ ಕಳ್ಸಿಕೊಡ್ತೇನೆ. ಅದೇ ರೀತಿಗೆ ನಿಮಗೆ ಇದು ಶಿಪ್ಪಿಂಗ್ ಕೂಡ ಅದೇ ಥರ ನಿಮಗೆ ಥ್ರೂಔಟ್ ಕರ್ನಾಟಕ ಎಲ್ಲಿ ಬೇಕಂದ್ರೆ ಇಲ್ಲಿ ಅವ್ರ ಅಮೌಂಟ್ ನಮಗೆ ಜಿ ಪೇ ಮಾಡಿದ್ರೆ ನಾವು ಕೊರಿಯರ್ಲಿ ಕಳ್ಸಿಕೊಡ್ತೀನಿ. ಇಲ್ಲ ಬ್ಯಾಂಗ್ಳೂರ್ ಇದ್ದಾರೆ, ಬ್ಯಾಂಗ್ಳೂರ್ ಸರೌಂಡಿಂಗ್ ಇದ್ದಾರೆ ಅಂದರೆ ಅವ್ರು ಬರೀ ಅಡ್ವಾನ್ಸ್ ಎನ್ನೂರು ರೂಪಾಯಿ ಕಳ್ಸಿದ್ರೆ ಸಾಕು, ನಾವು ಮನೆಗೆ ಹೋಗಿ ಡೆಲಿವರಿ ಮಾಡಿಬಿಟ್ಟು ಬ್ಯಾಲೆನ್ಸ್ ಅಮೌಂಟ್ ತಗೊಳ್ತೀನಿ. ಇದು ಪ್ರೈಸ್ ಬಂದು ನೀವು ಒಂದು ಹತ್ತು ದಿನ ಹೋಗಿ ಶಾಪಲ್ಲಿ ಜ್ಯೂಸ್ ಕುಡಿದ್ರೆ, ಒಂದು ಫ್ಯಾಮಿಲಿಯಾಗಿ ಹೋಗಿ ಜ್ಯೂಸ್ ಕುಡಿದ್ರೆ ನೀವು ಇನ್ನೂರು ರೂಪಾಯಿ ಆಗುತ್ತೆ. ಸೊ ಒಂದು ಹತ್ತು ದಿನ ನೀವು ಜ್ಯೂಸ್ ಕುಡಿದ್ರೆ ಏನು ಪ್ರೈಸು ಅದೇನೆ two thousand four seventy five ಆಗುತ್ತೆ ಆಫ್ಟರ್ ಡಿಸ್ಕೌಂಟ್. ಮೂರು ಸಾವಿರದ ನಾನೂರ ಎಪ್ಪತ್ತೈದು ರೂಪಾಯಿ ಬರ್ತದೆ. ಇದರಲ್ಲಿ ಸಾವಿರ ರೂಪಾಯಿ ನಾವು ಡಿಸ್ಕೌಂಟ್ ಕೊಡ್ತಾ ಇದ್ದೀನಿ, ಎರಡು ಸಾವಿರದ ನಾನೂರ ಎಪ್ಪತ್ತೈದು ರೂಪಾಯಿ ಬರ್ತದೆ. ಒಂದು ವರ್ಷ ಗ್ಯಾರಂಟಿ ಇದೆ, ಲೈಫ್ ಟೈಮ್ ಸರ್ವಿಸ್ ಫ್ರೀ ಇದೆ. ಸೊ ಬೇಕಂದ್ರೆ ಈ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ಮಾಡಿ. ಸೊ ನಿಮಗೆ direct free shipping and free home delivery ಮಾಡ್ಕೊಳ್ತೀನಿ.